ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. Maharashtra ದಲ್ಲಿ Shivaji ಪ್ರತಿಮೆ ಬಿದ್ದು ಹೋಗಿರೋ ವಿಚಾರ ದೊಡ್ಡದಾಗ್ತಿದ್ದ ಹಾಗೆ ಖುದ್ದು ಪಿಎಂ Modi ಬಗ್ಗೆ ಕ್ಷಮೆಯಾಚನೆ ಮಾಡಿದ್ದಾರೆ. ಲೋಕಸಭಾ ಚುನಾವಣೆಗೂ ಮುನ್ನ, ಅಂದರೆ ಸುಮಾರು ಆರು ತಿಂಗಳ ಹಿಂದೆ ನಿರ್ಮಾಣಗೊಂಡು ಉದ್ಘಾಟನೆಯಾಗಿದ್ದ ಛತ್ರಪತಿ Shivaji ಪ್ರತಿಮೆ ಕೆಲ ದಿನಗಳ ಹಿಂದೆ ಜೋರ ಗಾಳಿ ಬಂದಿದ್ದಕ್ಕೆ ಮುರಿದು ಬಿದ್ದು ಹೋಗ್ಬಿಟ್ಟಿತ್ತು. ಕಾಲತ್ರ ಕಟ್ಟಾಗಿ ಉದುರು ಹೋಗ್ಬಿಟ್ಟಿತ್ತು. ಇದು Maharashtra ದಲ್ಲಿ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಗಿತ್ತು. ಜನ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಈ ಪ್ರತಿಮೆ ಹೇಗೆ ದಿಢೀರಂತ ಮುರಿದು ಬೀಳೋಕೆ ಕಾರಣ ಏನು ಅಂತ ತನಿಖೆ ನಡೆಸುವಂತೆ ವಿಪಕ್ಷಗಳು ಕೂಡ ಭಾರೀ ಪ್ರತಿಭಟನೆ ಮಾಡಿದ್ರು. ಆಡಳಿತಾರೂಢ ಮಹಾಯುತಿ ಸರ್ಕಾರ, ಅಂದ್ರೆ ಶಿಂದೆ ಬಿಜೆಪಿ ಸಮ್ಮಿಶ್ರ ಸರ್ಕಾರ, ತನ್ನ ತಪ್ಪನ್ನ ನೌಕಾಪಡೆ ಮೇಲೆ ಎತ್ತಿ ಹಾಕೋಕೆ ಪ್ರಯತ್ನ ಪಟ್ಟಿತ್ತು. ಅಲ್ಲದೆ ಆಡಳಿತ ಮೈತ್ರಿಕೂಟದಲ್ಲೇ ಭಿನ್ನಾಭಿಪ್ರಾಯ ಕೂಡ ಮೂಡಿತ್ತು. ಮುಂದಿನ Maharashtra ಚುನಾವಣೆಗೆ ದೊಡ್ಡ ವಿಚಾರವಾಗುವ ಹಂತಕ್ಕೆ ತಲುಪಿತ್ತು. ಆದರೆ ಈಗ Maharashtra ಕ್ಕೆ ಭೇಟಿ ಕೊಟ್ಟಿರೋ ಪಿಎಂ ನರೇಂದ್ರ Modi Shivaji ಯ ಮುರಿದು ಬಿದ್ದ ಪ್ರತಿಮೆಗೆ ತಲೆಬಾಗಿ ಕ್ಷಮೆ ಕೋರಿದ್ದಾರೆ. ಪ್ರತಿಮೆ ಬಿದ್ದಿರೋದ್ರಿಂದ ಯಾರಿಗೆಲ್ಲ ನೋವಾಗಿದೆಯೋ ಅವರಲ್ಲಿ ನಾನು ಕ್ಷಮೆ ಕೇಳ್ತೀನಿ ಅಂತ Modi ಹೇಳಿದ್ದಾರೆ. ಅತ್ತ ಘಟನೆಯ ಸಂಬಂಧ ಸ್ಟ್ರಕ್ಚರಲ್ ಕನ್ಸಲ್ಟೆಂಟ್ ಚೇತನ್ ಪಾಟೀಲ್ ಅನ್ನೋರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಮತ್ತೊಂದು ಕಡೆ Maharashtra ಸರ್ಕಾರ ಘಟನೆ ಬಗ್ಗೆ ಮತ್ತಷ್ಟು ಅಸ್ಪಷ್ಟ ಕ್ಲಾರಿಟಿ ಕೊಟ್ಟಿದೆ. ಅಸ್ಪಷ್ಟ ಕ್ಲಾರಿಟಿ, ಮೂವತ್ತೈದು ಫೀಟ್ ಎತ್ತರದ Shivaji ಪ್ರತಿಮೆ ನಿರ್ಮಿಸಲಾಗುತ್ತೆ ಅನ್ನೋ ಬಗ್ಗೆ ನಮಗೆ ಮಾಹಿತಿನೇ ಇರಲಿಲ್ಲ ಅಂತ ಹೇಳಿದ್ದಾರೆ. ಕೇವಲ ಆರು ಫೀಟ್ ಎತ್ತರದ Shivaji ಪ್ರತಿಮೆ ನಿರ್ಮಾಣ ಮಾಡೋ ಸಂಬಂಧ ಪ್ರತಿಮೆಯ ಶಿಲ್ಪಿ ಮತ್ತದರ ನಿರ್ದೇಶಕ ರಾಜೀವ್ ಮಿಶ್ರಾ ನಮಗೆ ಕ್ಲೇ ಮಾಡೆಲ್ ಅನ್ನ ಸಬ್ಮಿಟ್ ಮಾಡಿದ್ರು. ಆದರೆ ಪ್ರತಿಮೆಯನ್ನ ಮೂವತ್ತೈದು ಫೀಟ್ ಎತ್ತರ ಹಾಗೂ ಅದರ ನಿರ್ಮಾಣದಲ್ಲೂ ಸ್ಟೀಲ್ ಬಳಕೆ ಮಾಡಲಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡದೆ ಆಮೇಲೆ ಇವರು ಮಾಡಿಬಿಟ್ಟಿದ್ದಾರೆ ಅಂತ ಸರ್ಕಾರ ಇವಾಗ ಕತೆ ಹೇಳ್ತಾ ಇದೆ. ಇನಾಗ್ರೇಷನ್ ಮಾಡಿ ಪಿ ಎಂ Modi ನ ಕರೆಸಿ ಅದಕ್ಕೆ ಉದ್ಘಾಟನೆ ಮಾಡಿಸಿ ಫುಲ್ ಜೋರಾಗಿ ಅದರ ಒಂದು ಅಬ್ಬರವನ್ನು ತೋರಿಸಿ, ಇವಾಗ ಇಲ್ಲ ಚಿಕ್ಕದು ಮಾಡ್ತೀವಿ ಅಂತೇಳಿ ಅವರೇ ದೊಡ್ಡದು ಮಾಡಿದ್ದು ಅಂತ ಹೇಳಿ ಬೇರೆ ಕಥೆಯನ್ನ Maharashtra ದ ಶಿಂದೆ ಬಿಜೆಪಿ ಸರ್ಕಾರ ಹೇಳ್ತಾ ಇದೆ. ಏನೋ ಪರಪ್ಪನ ಅಗ್ರಹಾರದಲ್ಲಿ ಕೊಲೆ ಆರೋಪಿ Darshan ಗೆ ರಾಜಾತಿಥ್ಯ ಕೊಟ್ಟಿರೋ ವಿಚಾರವಾಗಿ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ರಾಜಾತಿಥ್ಯ ಕೊಟ್ಟಿರೋ ಹಿಂದೆ ಸಚಿವರೊಬ್ಬರ ಕೈವಾಡ ಇದ್ದು ಸಿಎಂ ಆ ಪ್ರಭಾವಿ ಸಚಿವರಿಗೆ ಈಗ ಕ್ಲಾಸ್ ತಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಮಾಜಿ ಸಚಿವ ಬಿ ನಾಗೇಂದ್ರಗೆ, ಅಂದರೆ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರೋ ಈತನಿಗೆ ಆದ ಪರಿಸ್ಥಿತಿ ನಿನಗೂ ಆದರೆ ಏನ್ ಮಾಡ್ತೀಯಾ ಅಂತ ಪ್ರಶ್ನಿಸಿ ಹುಷಾರಾಗಿರುವಂತೆ ಆ ಮಂತ್ರಿಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ ಆ ಸಚಿವರು ಯಾರೋ ಅನ್ನೋ ಬಗ್ಗೆ ಇನ್ನಷ್ಟೇ ಸ್ಪಷ್ಟ ಆಗಬೇಕಾಗಿದೆ. ಒಂದಷ್ಟು ರೂಮರ್ಸ್ ಅವರಿರ್ಬೋದು ಇವರು ಇರ್ಬೋದು ಅಂತ ಬೇರೆ ಬೇರೆ ಹೆಸರುಗಳನ್ನ ಜನ ಮುಂದಿಡ್ತಿದ್ದಾರೆ. ಅಲ್ಲದೆ ಆ ಸಚಿವರು ವಿಲ್ಸನ್ ಗಾರ್ಡನ್ ನಾಗನಿಗೆ Darshan ರನ್ನ ಜೈಲಲ್ಲಿ ಚೆನ್ನಾಗಿ ನೋಡ್ಕೋ ಅಂತ ಹೇಳಿದ್ರಂತೆ. ಅಲ್ಲದೆ ಮಹದೇವಪುರದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿ ವಿವಾದದಲ್ಲಿ ಅದನ್ನು ಪಡಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದ ನಾಗಂಗೆ ಆ ಆಸ್ತಿಯನ್ನ ಹೆಸರಿಗೆ ಮಾಡಿಕೊಡೋದಾಗಿ ಭರವಸೆ ಕೂಡ ಕೊಟ್ಟಿದ್ರಂತೆ. ಅಲ್ಲದೆ ಈ ನಾಗ ಸಚಿವರ ನಿರ್ದೇಶನದಂತೆ ಕೊಲೆ ಕೇಸ್ನಲ್ಲಿದ್ದ ಆರೋಪಿಗಳ ಮನೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ತಲುಪಿಸೋ ವ್ಯವಸ್ಥೆ ಮಾಡಿದ್ದ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಅಂದ್ರೆ ಕೇಸ್ನಲ್ಲಿ ನಾಗನ ಕೈಗೆ ದೊಡ್ಡ ಪ್ರಮಾಣದ ಹಣ ಹರಿದು ಹೋಗಿತ್ತು ಅನ್ನೋ ಆರೋಪ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಬೆಂಗಳೂರಿನಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರೋ ಕೊಲೆ ಆರೋಪಿ Darshan ಈಗ ದೇವರ ಮೊರೆ ಹೋಗಿದ್ದಾರೆ. ಜೈಲಲ್ಲಿ ಸಿಬ್ಬಂದಿ ಹತ್ರ ಕೂಡ ಮಾತನಾಡದೆ ಮೌನಕ್ಕೆ ಶರಣಾಗಿರೋ Darshan ಫುಲ್ ಸೈಲೆಂಟ್ ಆಗಿ ಸೆಲ್ನಿಂದ ಹೊರಗೂ ಬರದೆ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನ ಪಠಣೆ ಮಾಡ್ತಿದ್ದಾರೆ ಅನ್ನೋ ಮಾಹಿತಿ ಜೈಲಿನ ಪೊಲೀಸ್ ಮೂಲಗಳು ನೀಡ್ತಾ ಇವೆ. ಇನ್ನು ರಾಜ್ಯಾದ್ಯಂತ ಕರಿಯ ಸಿನಿಮಾ ರೀ ರಿಲೀಸ್ ಆಗಿರೋ ವೇಳೆ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರದ ಮುಂದೆ Darshan ಅಭಿಮಾನಿಗಳು ಗಲಾಟೆ ಮಾಡಿದ್ದಾರೆ. ಇದನ್ನು ಗಮನಿಸಿದ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿ ಲಾಠಿ ಏಟು ಕೊಟ್ಟು ಪರಿಸ್ಥಿತಿಯನ್ನ ತಿಳಿ ಮಾಡಿದ್ದಾರೆ. ದೇಶದಲ್ಲಿ ಮತ್ತೆ ಹನಿ ಟ್ರ್ಯಾಪ್ ಪ್ರಕರಣ ಜೋರಾಗಿ ಸೌಂಡ್ ಮಾಡ್ತಾ ಇದೆ. ಅದು Karnataka ದಿಂದಲೇ. ಎಗೇನ್ ಕಾರವಾರ ಸೀಬರ್ಡ್ ನೌಕಾನೆಲೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮೂವರು ಪಾಕ್ ಮೂಲದ ಯುವತಿಯಿಂದ ಹನಿ ಟ್ರ್ಯಾಪ್ಗೆ ಒಳಗಾಗಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಎನ್ಐಎ ನಡೆಸಿರೋ ತನಿಖೆಯಲ್ಲೂ ಕೂಡ ಈ ಬಗ್ಗೆ ಗೊತ್ತಾಗಿದೆ. ನೌಕಾನೆಲೆಗೆ ಹೊಂದಿಕೊಂಡಂತಿರೋ ಮುದಗ ನಿರಾಶ್ರಿತರ ಕಾಲನಿಯ ವೇತನ್ ತಾಂಡೇಲ್, ತೋಡೂರು ಲೇಬರ್ ಕಾಲನಿಯ ಸುನೀಲ್ ನಾಯಕ್ ಮತ್ತು ಹಳಹಳ್ಳಿಯ ಅಕ್ಷಯ್ ನಾಯಕ್ ಅನ್ನೋರ ಮನೆ ಮೇಲೆ ದಾಳಿ ಮಾಡಿ ವಿಚಾರಣೆ ಮಾಡಿದ್ದಾರೆ. ಆರೋಪಿಗಳು ಸೀಬರ್ಡ್ ನೌಕಾನೆಲೆಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಾ ಇದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೈದರಾಬಾದ್ನಲ್ಲಿ ನಡೆದ ಎನ್ಐಎ ಕಾರ್ಯಾಚರಣೆಯಲ್ಲಿ ದೀಪಕ್ ಅನ್ನೋರನ್ನ ಬಂಧಿಸಲಾಗಿತ್ತು. ವಿದೇಶಿ ಅಧಿಕಾರಿಗಳಿಗೆ ಮಾಹಿತಿ ಕೊಡುತ್ತಿದ್ದ ಆರೋಪಗಳು ಅವರ ವಿರುದ್ಧ ಕೇಳಿಬಂದಿದ್ವು. ಈ ವೇಳೆ ಸುನೀಲ್ ನಾಯಕ್, ವೇತನ್ ತಾಂಡೇಲ್ ಹೆಸರು ಹೊರಗೆ ಬಂದಿತ್ತು ಅಂತ ಮಾಹಿತಿ ಲಭ್ಯ ಆಗ್ತಾ ಇದೆ. Koppala ದ ಗಂಗಾವತಿಯಲ್ಲಿ ಅಳವಡಿಸಲಾಗಿದ್ದ ವಿದ್ಯುತ್ ಕಂಬಗಳ ವಿಚಾರ ಈಗ ಧಾರ್ಮಿಕ ವಿವಾದಕ್ಕೆ ಕಾರಣವಾಗಿದೆ. ಕಂಬದ ಮೇಲೆ ಗದೆ, ಬಿಲ್ಲು ಬಾಣ, ವೆಂಕಟೇಶ್ವರ ಸ್ವಾಮಿ ಚಿಹ್ನೆ ಹೀಗೆ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿ ಚಿಹ್ನೆ ಅಳವಡಿಸಿದ್ದಾರೆ. ಹೀಗಾಗಿ ಬೇರೆ ಧರ್ಮೀಯರ ಭಾವನೆಗೆ ಧಕ್ಕೆಯಾಗುತ್ತೆ ಅಂತ ಅದನ್ನು ತೆರವು ಮಾಡಿ ಅಂತ ಎಸ್ ಡಿ ಪಿ ಐ ಆಗ್ರಹ ಮಾಡಿತ್ತು. ಅದರಂತೆ ಡಿಸಿ ಅವರ ಮೌಖಿಕ ಆದೇಶದ ಮೇರೆಗೆ ಗಂಗಾವತಿ ತಹಶೀಲ್ದಾರ್ ಕಂಬಗಳ ಮೇಲಿನ ಚಿಹ್ನೆಯನ್ನ ತೆಗೆಯೋಕೆ ಆದೇಶ ಕೊಟ್ಟಿದ್ರು. ಅಲ್ಲದೆ ಕಾಮಗಾರಿ ನಿರ್ವಹಿಸಿದ ಸಂಸ್ಥೆ ವಿರುದ್ಧ ಕೇಸ್ ದಾಖಲಿಸೋಕೆ ಸೂಚಿಸಿದ್ರು. ಆದರೆ ಹಿಂದೂ ಸಂಘಟನೆಗಳು ಎಸ್ ಡಿ ಪಿ ಐನ ಆಕ್ಷೇಪಕ್ಕೆ ಭಾರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿ ಶಬ್ದದ ಲಿಮಿಟ್ ಅನ್ನ ಮೀರಿ, ಸೌಂಡ್ ಲಿಮಿಟ್ ಅನ್ನ ಮೀರಿ ಜೋರಾಗಿ ಸೌಂಡ್ ಇಟ್ಟು ಅಜಾನ್ ಪ್ರಸಾರ ಮಾಡೋದನ್ನ ಮಾಡ್ತಿದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಕಂಬದ ಮೇಲಿನ ಚಿಹ್ನೆ ತೆರವು ಆದೇಶವನ್ನ ತಾಲೂಕಾಡಳಿತ ವಾಪಸ್ ಕೂಡ ಪಡೆದಿದೆ. ಹೀಗಾಗಿ ಅಲ್ಲಿ ಅಧಿಕಾರಿಗಳ ಈ ರೀತಿ ಮಾಡು ಮಾಡಲ್ಲ ಮಾಡು ಮಾಡಲ್ಲ ಅನ್ನುವಂತಹ ಈ ಅನ್ನೆಸೆಸರಿ ಹೆಜ್ಜೆಗಳಿಂದ, ಅನಗತ್ಯ ಹೆಜ್ಜೆಗಳಿಂದ ಅನಗತ್ಯ ವಿವಾದ ಅಲ್ಲಿ ಸೃಷ್ಟಿಯಾಗಿದೆ. Karnataka ದಲ್ಲಿ ಮೂಡಾ ಹಗರಣ ತೀವ್ರ ಚರ್ಚೆಗೆ ಕಾರಣವಾಗ್ತಿರೋ ಹೊತ್ತಲ್ಲೇ ಅದರ ಆರೋಪ ಹೊತ್ತಿರೋ ಮೂಡಾದ ಮಾಜಿ ಅಧಿಕಾರಿಯೊಬ್ಬರಿಗೆ ಸಿದ್ದರಾಮಯ್ಯ ಸರ್ಕಾರ ಬಂಪರ್ ಕೊಡುಗೆಯನ್ನ ಕೊಟ್ಟಿದೆ. ಮುಡಾದ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಜಿಟಿ ಅವರನ್ನ ಹಾವೇರಿ ವಿಶ್ವವಿದ್ಯಾಲಯದ ಕುಲಸಚಿವರನ್ನಾಗಿ ನೇಮಕ ಮಾಡಿದೆ ಸಿದ್ದು ಸರ್ಕಾರ.
ಅತ್ತ ಪ್ರಾಸಿಕ್ಯೂಷನ್ ವಿಚಾರವಾಗಿ ಹೈಕೋರ್ಟ್ನಲ್ಲಿ ವ್ಯತಿರಿಕ್ತ ತೀರ್ಪು ಬಂದರೆ ಸಿಎಂ ಸಿದ್ದರಾಮಯ್ಯ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವ ಬಗ್ಗೆ ತಯಾರಿ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಏನೋ ಧರ್ಮಸ್ಥಳದ ಸೌಜನ್ಯ ಕೇಸ್ನಲ್ಲಿ ಸಂತೋಷ್ ರಾವ್ ದೋಷಮುಕ್ತ, ನಿರಪರಾಧಿ ಅಂತ ತೀರ್ಪು ಬಂದಿತ್ತಲ್ಲ, ಅದನ್ನ ಪ್ರಶ್ನಿಸಿ ಸಿಬಿಐ ಹೈಕೋರ್ಟ್ಗೆ ಹೋಗಿತ್ತು. ಆ ಅರ್ಜಿಯನ್ನ ಇದೀಗ ಹೈಕೋರ್ಟ್ ವಜಾಗೊಳಿಸಿದೆ. ಮತ್ತೊಂದು ಕಡೆ ಹೆಸರು ಮತ್ತು ಸೂರ್ಯಕಾಂತಿ ಬೆಳೆಗಳ ಬಳಿಕ ಈಗ ಉದ್ದು ಮತ್ತು ಸೋಯಾಬೀನ್ ಬೆಳೆಗಳನ್ನು ಕೂಡ ಬೆಂಬಲ ಬೆಲೆಯಲ್ಲಿ ಖರೀದಿ ಮಾಡೋಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನೋ Karnataka ದ ಕರಾವಳಿ ಭಾಗದಲ್ಲಿ ಮುಂದಿನ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಭಾರೀ ಮಳೆಯಾಗುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಹೀಗಾಗಿ ಉತ್ತರ ಕನ್ನಡ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಕೊಡಲಾಗಿದೆ. ಏನೋ ಕಲ್ಯಾಣ Karnataka, ಮಲೆನಾಡು ಭಾಗದಲ್ಲಿ ಹಾಗೂ ಬೆಳಗಾವಿ ಜಿಲ್ಲೆಯಲ್ಲಿ ಭಾರೀ ಮಳೆಯಾಗೋ ನಿರೀಕ್ಷೆ ಇದೆ. ಹಾಗಾಗಿ ಈ ಪ್ರದೇಶಗಳಿಗೆ ಯೆಲ್ಲೋ ಅಲರ್ಟ್ ಅನ್ನ ಜಾರಿ ಮಾಡಲಾಗಿದೆ. ಏನೋ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ನಟಿಸಿರೋ action thriller cinema Martin trailer ಇತ್ತೀಚೆಗಷ್ಟೇ ರಿಲೀಸ್ ಆಗಿತ್ತು. ಇದೀಗ Martin ಸಿನಿಮಾದ ಹೊಸ ಡ್ಯೂಯೆಟ್ ಸಾಂಗ್ ಸೆಪ್ಟೆಂಬರ್ ಮೂರನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಹನ್ನೆರಡಕ್ಕೆ ರಿಲೀಸ್ ಆಗ್ತಾ ಇದೆ. ಸತ್ಯ ಹೆಗ್ಡೆ ಅವರ ಛಾಯಾಗ್ರಹಣ ಹಾಗೂ ಇಮ್ರಾನ್ ಸರ್ದಾರಿಯಾರ ಕೊರಿಯೋಗ್ರಫಿಯಲ್ಲಿ ಎ ಪಿ ಅರ್ಜುನ್ರ ಡೈರೆಕ್ಷನ್ನಲ್ಲಿ ಈ ಅದ್ಭುತ ಸಾಂಗ್ನ ಚಿತ್ರೀಕರಣ ಮಾಡಲಾಗಿದೆ. ಆಗ್ರಾ, ಜೋಧ್ಪುರ್, ಕಾಶ್ಮೀರ ಮತ್ತು ಬಾದಾಮಿಯ ಸ್ಟನ್ನಿಂಗ್ ಲೊಕೇಶನ್ಗಳಲ್ಲಿ ಹಾಡನ್ನ ಶೂಟ್ ಮಾಡಿ ಪ್ರೇಕ್ಷಕರ ಮುಂದೆ ಪ್ರೆಸೆಂಟ್ ಮಾಡಲಾಗ್ತಾ ಇದೆ. ಸಂಗೀತ ಮಾಂತ್ರಿಕ ಮಣಿ ಶರ್ಮಾ ಮ್ಯೂಸಿಕ್ ನೀಡಿದ್ದು, ಕನ್ನಡದಲ್ಲಿ ಎ ಪಿ ಅರ್ಜುನ್ ಸಾಹಿತ್ಯವನ್ನ ಕೂಡ ಈ ಹಾಡಿಗೆ ರಚಿಸಿ ಜೀವ ತುಂಬಿದ್ದಾರೆ. ಈ ಹಾಡು ಕೇವಲ ಕನ್ನಡದಲ್ಲಿ ಮಾತ್ರವಲ್ಲದೆ ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆಗಳಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಕನ್ನಡಕ್ಕೆ ಖ್ಯಾತ ಗಾಯಕ ಸೋನು ನಿಗಮ್ ಮತ್ತು ಹರಿಕಾ ನಾರಾಯಣ ಕಂಠದಾನ ಮಾಡಿದ್ದಾರೆ. ಸೊ ಈ ಸಾಂಗ್ ಸೆಪ್ಟೆಂಬರ್ ಮೂರನೇ ತಾರೀಕು ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ರಿಲೀಸ್ ಆಗುತ್ತೆ. ನೀವು ಕೂಡ ಚೆಕ್ ಮಾಡಬಹುದು. Muslim ಮದುವೆಗಳು ಮತ್ತು ವಿಚ್ಛೇದನಗಳ ಕಡ್ಡಾಯ ನೋಂದಣಿ ಮಾಡುವಂತೆ Assam ವಿಧಾನಸಭೆಯಲ್ಲಿ ಹೊಸ ಬಿಲ್ ಪಾಸ್ ಆಗಿದೆ. ಈ ಹಿಂದೆ ಸಾವಿರದ ಒಂಬೈನೂರ ಮೂವತ್ತೈದರ Muslim ಕಾನೂನಲ್ಲಿ ಬಾಲ್ಯ ವಿವಾಹ, ಬಹುಪತ್ನಿತ್ವಕ್ಕೆ ಜಾಗ ಮಾಡಿಕೊಡಲಾಗಿತ್ತು. ಹೀಗಾಗಿ ಹೊಸ ಕಾನೂನನ್ನು ಮಾಡಿದೀವಿ ಅಂತ ಹಿಮಂತ ಬಿಸ್ವಾ ಸರ್ಮಾ ಸರ್ಕಾರ ಹೇಳಿಕೊಂಡಿದೆ. ಈ ಹೊಸ ಬಿಲ್ನಲ್ಲಿ ವಧುವಿಗೆ ಕನಿಷ್ಠ ಹದಿನೆಂಟು ಆಗಿರಬೇಕು, ವರನಿಗೆ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು, Muslim ಕಾನೂನು ಪ್ರಕಾರ ಮದುವೆಗೆ ಮುಕ್ತವಾಗಿ ಒಪ್ಪಿರಬೇಕು ಸೇರಿದಂತೆ ಏಳು ಕಂಡೀಷನ್ಸ್ ಅನ್ನು ಹಾಕಲಾಗಿದೆ. ಇನ್ನು ಈ ಕಾಯ್ದೆ ಪಾಲಿಸುವಲ್ಲಿ ಅಧಿಕಾರಿಗಳು ತಪ್ಪಾಗಿ ನಡ್ಕೊಂಡ್ರೆ ಒಂದು ವರ್ಷದವರೆಗೆ ಜೈಲು ಹಾಗೂ ಐವತ್ತು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗುತ್ತೆ. ಮತ್ತೊಂದು ಕಡೆ ಶುಕ್ರವಾರ ವಿಧಾನಸಭೆಯಲ್ಲಿ ನಮಾಜ್ ಮಾಡೋಕೆ ಎರಡು ಗಂಟೆ ಕೊಡ್ಲಾಗ್ತಿದ್ದ ಬ್ರೇಕ್ ಅನ್ನ ಕೂಡ ಸಿಎಂ ಹಿಮಂತ ಬಿಸ್ವಾ ಸರ್ಮಾ ಕ್ಯಾನ್ಸಲ್ ಮಾಡಿದ್ದಾರೆ. ಏನೋ ನಿರೀಕ್ಷೆ ಮಾಡಿದ್ದ ಹಾಗೆ ಭಾರತದ GDP ಹೊಸ ಆರ್ಥಿಕ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ಫಸ್ಟ್ ಕ್ವಾರ್ಟರ್ನಲ್ಲಿ ಸ್ಲೋ ಆಗಿದೆ. ಏಪ್ರಿಲ್ ಜೂನ್ ತ್ರೈಮಾಸಿಕದಲ್ಲಿ ಭಾರತದ Economy ಕೇವಲ ಆರು ಪಾಯಿಂಟ್ ಏಳು ಪರ್ಸೆಂಟ್ನಲ್ಲಿ ಗ್ರೋ ಆಗಿದೆ. ಇದು ಕಳೆದ ಐದು ಕ್ವಾರ್ಟರ್ಗಳಲ್ಲೇ ಅತ್ಯಂತ ಕನಿಷ್ಠ. ಕಳೆದ ವರ್ಷ ಇದೇ ಅವಧಿಯಲ್ಲಿ ಎಂಟು ಪಾಯಿಂಟ್ ಎರಡರ ದರದಲ್ಲಿ ಬೆಳವಣಿಗೆಯಾಗಿತ್ತು. ಸಾಮಾನ್ಯವಾಗಿ ಏಳು ಪರ್ಸೆಂಟ್ಗಿಂತ ಕೆಳಗೆ ಇಳಿತಾ ಇರಲಿಲ್ಲ. ಆರ್ ಬಿ ಐ ಕೂಡ ಮೊದಲ ಕ್ವಾರ್ಟರ್ನಲ್ಲಿ ಸೆವೆನ್ ಪಾಯಿಂಟ್ ಟೂ ಪರ್ಸೆಂಟ್ ಅಂದಾಜು ಮಾಡಿತ್ತು. ಆದರೆ ಚುನಾವಣೆ ಕಾರಣದಿಂದ ಸರ್ಕಾರದ ಸ್ಪೆಂಡಿಂಗ್ ಕಮ್ಮಿ ಆಗಿರೋದ್ರಿಂದ ಹಾಗೂ ಸಮ್ಮರ್ ಕೂಡ ನಾರ್ಮಲ್ಗಿಂತ ಜಾಸ್ತಿ ಇದ್ದಿದ್ರಿಂದ ಸ್ವಲ್ಪ ಎಕಾನಮಿಕ್ ಆಕ್ಟಿವಿಟಿ ಡೌನ್ ಆಗಿತ್ತು ಅಂತ ಈಗ ವಿಶ್ಲೇಷಣೆ ಮಾಡಲಾಗ್ತಾ ಇದೆ.
ನಟಿ ಜಾಕ್ಲಿನ್ ಫರ್ನಾಂಡಿಸ್ ಜೊತೆಗಿನ ಲಿಂಕ್ ಹಾಗೂ ಲಂಚ ಪ್ರಕರಣ ಸಂಬಂಧ ಭಾರತದಲ್ಲೇ ವಿಶ್ವವಿಖ್ಯಾತಿಯಾಗಿದ್ದ ಸುಖಪುರುಷ Sukesh ಅಂತ ಖ್ಯಾತನಾಗಿದ್ದ Sukesh ಚಂದ್ರಶೇಖರ್ಗೆ ಇದೀಗ ದಿಲ್ಲಿ ಕೋರ್ಟ್ ಜಾಮೀನು ಕೊಟ್ಟಿದೆ. ಐದು ಲಕ್ಷ ರೂಪಾಯಿ ಪರ್ಸನಲ್ ಬಾಂಡ್ ಮೇರೆಗೆ ಬೇಲ್ ಕೊಟ್ಟಿದೆ. ಆದರೆ ಈ ಸುಖಪುರುಷನ ಮೇಲೆ ಇನ್ನಷ್ಟು ಪೆಂಡಿಂಗ್ ಕೇಸ್ಗಳಿರೋದ್ರಿಂದ ಸದ್ಯ ಜೈಲಿನಲ್ಲೇ ಇರ್ತಾನೆ. ಅಂದಹಾಗೆ ಈ ಹಿಂದೆ ತಮಿಳುನಾಡಿನ ಎಐಎಡಿಎಂಕೆ ಪಕ್ಷದ ಎರಡು ಎಲೆಗಳ ಚಿಹ್ನೆಯನ್ನು ಉಳಿಸಿಕೊಳ್ಳೋಕೆ ಚುನಾವಣಾ ಆಯೋಗಕ್ಕೇನೆ ಲಂಚ ಕೊಡೋಕೆ ಪ್ರಯತ್ನ ಪಡಲಾಗಿತ್ತು. ಈ ಕೇಸಲ್ಲಿ Sukesh ಮಧ್ಯವರ್ತಿಯಾಗಿದ್ದ ಅಂತ ಆರೋಪ ಮಾಡಲಾಗಿತ್ತು. ಮಾಜಿ ಜಾರ್ಖಂಡ್ ಸಿಎಂ ಚಂಪಾಯ್ ಸೊರೆನ್ ಇದೀಗ ಜೆಎಂಎಂಗೆ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಜಂಪ್ ಆಗಿದ್ದಾರೆ. ರಾಂಚಿಯಲ್ಲಿ ನಡೆದ ಸಮಾರಂಭದ ವೇಳೆ ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತು Assam ಸಿಎಂ ಹಿಮಂತ ಬಿಸ್ವಾ ಸರ್ಮಾರ ಉಪಸ್ಥಿತಿಯಲ್ಲಿ ಸೊರೇನ್ ಬಿಜೆಪಿಗೆ ಅಧಿಕೃತವಾಗಿ ಜಾಯಿನ್ ಆಗಿದ್ದಾರೆ. ಈ ವೇಳೆ ನಾನು ಜೆಎಂಎಂ ಪಕ್ಷವನ್ನು ಬಿಡ್ತೀನಿ ಅಂತ ಕನಸಲ್ಲೂ ಎಣಿಸಿರಲಿಲ್ಲ. ಜೆಎಂಎಂ ನನಗೆ ಫ್ಯಾಮಿಲಿ ತರ ಇತ್ತು. ಆದರೆ ಕೆಲ ಪರಿಸ್ಥಿತಿಗಳಿಂದಾಗಿ ಭಾರದ ಮನಸ್ಸಿನಲ್ಲಿ ನಾನು ಈ ನಿರ್ಧಾರ ಮಾಡಿದ್ದೇನೆ. ಜೆಎಂಎಂ ಪಕ್ಷ ತನ್ನ ತತ್ವವನ್ನು ಬಿಡ್ತು ಅಂತ ನನಗೆ ಬೇಸರ ಆಗ್ತಾ ಇದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಂಜಿನಿಯರಿಂಗ್ ಕಾಲೇಜೊಂದರ ಮಹಿಳಾ ಶೌಚಾಲಯದಲ್ಲಿ ಹಿಡನ್ ಕ್ಯಾಮೆರಾ ಅಂದ್ರೆ ಕದ್ದು ಕ್ಯಾಮೆರಾ ಇಟ್ಟಿದ್ದು ಪತ್ತೆಯಾಗಿದೆ ಆಂಧ್ರದ ಕೃಷ್ಣ ಜಿಲ್ಲೆಯಲ್ಲಿ. ಅಲ್ಲಿನ ಗುಡ್ಲಾ ವಲ್ಲೇರು ಕಾಲೇಜ್ ಆಫ್ ಎಂಜಿನಿಯರಿಂಗ್ನಲ್ಲಿ ಘಟನೆಯಾಗಿದ್ದು ನೂರಾರು ವಿದ್ಯಾರ್ಥಿನಿಯರು ಹಗಲು ರಾತ್ರಿ ಪ್ರತಿಭಟನೆ ಮಾಡಿದ್ದಾರೆ. ಕೇವಲ ಹಿಡನ್ ಕ್ಯಾಮೆರಾವನ್ನ ವಾಶ್ರೂಮ್ ಒಳಗೆ ಇಟ್ಟಿರೋದು ಮಾತ್ರವಲ್ಲದೆ ಅಲ್ಲಿ ಕ್ಯಾಪ್ಚರ್ ಮಾಡಲಾದ ವಿಡಿಯೋಗಳನ್ನ ಬಾಯ್ಸ್ ಹಾಸ್ಟೆಲ್ನಲ್ಲಿ ಹಂಚಲಾಗಿದೆ. ಈ ಸಂಬಂಧ ಆಂಧ್ರ ಸಿಎಂ ಚಂದ್ರಬಾಬು ನಾಯ್ಡು ತನಿಖೆಗೂ ಕೂಡ ಆದೇಶವನ್ನ ಕೊಟ್ಟಿದ್ದಾರೆ. ಏನೋ ಫ್ರಾನ್ಸ್ನಲ್ಲಿ ನಡೀತಾ ಇರೋ ಪ್ಯಾರಾಲಿಂಪಿಕ್ಸ್ನಲ್ಲಿ ಭಾರತ ಮೊದಲ ಚಿನ್ನದ ಪದಕವನ್ನು ಗೆದ್ದುಕೊಂಡಿದೆ. ಮಹಿಳೆಯರ ಹತ್ತು ಮೀಟರ್ ಏರ್ ರೈಫಲ್ ವಿಭಾಗದಲ್ಲಿ ಇನ್ನೂರ ನಲವತ್ತೊಂಬತ್ತು ಅಂಕಗಳೊಂದಿಗೆ ಅವನಿ ಲೇಖರ ಚಿನ್ನದ ಪದಕಕ್ಕೆ ಕೊರಳುಡಿದ್ದಾರೆ. ಇನ್ನು ಇದೇ ಸ್ಪರ್ಧೆಯಲ್ಲಿ ಭಾರತದ ಇನ್ನೋರ್ವ ಆಟಗಾರ್ತಿ ಮೋನಾ ಅಗರ್ವಾಲ್ ಕಂಚಿನ ಪದಕ ಗೆದ್ದಿದ್ದಾರೆ. ಈ ಮೂಲಕ ಒಂದೇ ಸ್ಪರ್ಧೆಯಲ್ಲಿ ಭಾರತಕ್ಕೆ ಎರಡು ಮೆಡಲ್ ಬಂದಂತಾಗಿದೆ. ಇನ್ನು ಪುರುಷರ ವಿಭಾಗದ ಹತ್ತು ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಮನೀಶ್ ನರ್ವಾಲ್ ಬೆಳ್ಳಿ ಪದಕವನ್ನು ಪಡ್ಕೊಂಡಿದ್ದಾರೆ. ಅತ್ತ ಮಹಿಳೆಯರ ವಿಭಾಗದ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಪ್ರೀತಿ ಪಾಲ್ ಕಂಚಿನ ಪದಕವನ್ನ ಗೆದ್ದುಕೊಂಡಿದ್ದಾರೆ. ಇನ್ನು ಪ್ಯಾರಾಲಿಂಪಿಕ್ಸ್ನ ಪದಕ ಪಟ್ಟಿ ನೋಡೋದಾದ್ರೆ ಐದು ಚಿನ್ನದ ಪದಕಗಳೊಂದಿಗೆ ಚೀನಾ ಟಾಪ್ನಲ್ಲಿದೆ. ಎರಡು ಚಿನ್ನದ ಪದಕಗಳೊಂದಿಗೆ ಬ್ರಿಟನ್ ಮತ್ತು ಇಟಲಿ ಕ್ರಮವಾಗಿ ಎರಡು ಮತ್ತು ಮೂರನೇ ಸ್ಥಾನದಲ್ಲಿವೆ. ಒಂದು ಚಿನ್ನ, ಒಂದು ಬೆಳ್ಳಿ ಹಾಗೂ ಎರಡು ಕಂಚಿನ ಪದಕಗಳ ಬೇಟೆಯೊಂದಿಗೆ ಭಾರತ ಒಂಬತ್ತನೇ ಸ್ಥಾನದಲ್ಲಿದೆ. ಇನ್ನು ವಾರದ ಕೊನೆಯ ಸೆಷನ್ನಲ್ಲೂ ಭಾರತದ ಷೇರುಪೇಟೆ ಗ್ರೀನ್ನಲ್ಲೇ ಎಂಡಾಯಿತು. ಜಾಗತಿಕ ಮಾರುಕಟ್ಟೆಗಳ ಪಾಸಿಟಿವ್ ಟ್ರೆಂಡ್ನಿಂದ ಹಸಿರು ಪಟ್ಟಿಯಲ್ಲಿ ಕೊನೆಯಾಯಿತು. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಇನ್ನೂರ ಮೂವತ್ತೊಂದು ಪಾಯಿಂಟ್ಸ್ ಗಳಿಸಿ ಎಂಬತ್ತೆರಡು ಸಾವಿರದ ಮುನ್ನೂರ ಅರವತ್ತೈದು, Nifty ಎಂಬತ್ನಾಲ್ಕು ಪಾಯಿಂಟ್ಸ್ ಗಳಿಸಿ ಇಪ್ಪತ್ತೈದು ಸಾವಿರದ ಇನ್ನೂರ ಮೂವತ್ತೈದಕ್ಕೆ ರೀಚ್ ಆದವು. ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ಗಳು ಉತ್ತಮವಾಗಿ ಪರ್ಫಾರ್ಮ್ ಮಾಡಿವೆ. ಮುಂದಿನ ತಿಂಗಳು ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರ ಕಡಿತ ಮಾಡೋ ನಿರೀಕ್ಷೆ ಜೋರಾಗಿರೋದ್ರಿಂದ ಸಾಕಷ್ಟು ಹೋಪ್ ಇಟ್ಕೊಂಡಿದ್ದಾರೆ. ಒಂದೇ ಸೆಷನ್ನಲ್ಲಿ ಹೂಡಿಕೆದಾರರು ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿಯಷ್ಟು ತಮ್ಮ ವ್ಯಾಲ್ಯೂವನ್ನು ಜಾಸ್ತಿ ಮಾಡಿಕೊಂಡಿದ್ದಾರೆ. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಒಂದು Paise ಏರಿಕೆಯಾಗಿ ಎಂಬತ್ಮೂರು ರೂಪಾಯಿ ಎಂಬತ್ತೈದು ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಲವತ್ಮೂರು ರೂಪಾಯಿ ಕಮ್ಮಿಯಾಗಿ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಐವತ್ತೆಂಟು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ನಲವತ್ತು ರೂಪಾಯಿ ಕಮ್ಮಿಯಾಗಿ ಅರವತ್ತೈದು ಸಾವಿರದ ಒಂಬೈನೂರ ಹತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಐವತ್ಮೂರು ರೂಪಾಯಿ ಕಮ್ಮಿಯಾಗಿ ಎಂಬತ್ತೈದು ಸಾವಿರದ ಹತ್ತೊಂಬತ್ತು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕೊಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.